ಮಾಡ್ತಾನೆ ನಮ್ಮಪ್ಪ ಇನ್ನ ಕೊಡ್ತೇನೆ ಅನ್ಕೆಲ್ಸ ಏನ್ ನೋಡಿ ಯಾರು ಏನ್ ಯಾತ್ ಏನ್ ತಿಳಿದ್ರು ಯಾರು ಕೇಳಿ ಕೇಳಿಲ್ಲ ಯಾರ ಕೇಳಿ ಕುತ್ಕೊಂಡ್ಲ ಮಾನವ ಎಲ್ಲ ಎಷ್ಟೊಂದ್ ಬಸ್ಸಲ್ಲ ಕೂತ್ಕೊಂಡಿದ್ಯಾ ನನ್ಗೂ ಗೊತ್ತಿರ ನಿಮ್ ಮನೆ ಹಾಳಾಗ ಎರಡೇ ನಿಮಿಷಕ್ಕೆ ಅರಿಯಮ್ಮ ನೀವು ಕೆಲಸ ಹೋಗುತ್ತಲ್ಲ ಅವೆಲ್ಲ ತಂದಿರ ಮಟ್ಟ ಏನಾಗ್ತಾರೆ ನೀವ್ ಹಾಕ್ತೀರಾ ಅವ್ರು ಕೆಲಸ ಹೋಗ್ರೆ ನೀವು ನೀವ್ ಕೇಳಂಗಿಲ್ಲ ನೀವ್ ಪಬ್ಲಿಕ್ ನಾನು ಮಾಡ್ತೀನಿ ನೀವ್ ಕೇಳಂಗಿಲ್ಲ ನೀವೇ ನಾನು ಕೇಳ್ತಾ ಇದೀರಾ ನಾನ್ ಮಾಡ್ತೀನಿ ರೀ ನನ್ನ ಇಷ್ಟ ನೀವು ನಾನು ಕೇಳ್ಕೊಡುದು ನಾನ್ ಪಬ್ಲಿಕ್ ನಾನ್ ಮಾಡ್ತೀನಿ ಗಲಾಟೆ ಮಾಡ್ತಾ ಇದ್ರೆ ಮಾಡ್ತೀನಿ ಕೇಳಲ್ಲ ಯಾರಿ ಕೇಳ್ತಿ ಎರಡು ನಿಮಿಷಕ್ಕೆ ನೀವು ಬರ್ಸ್ಕೊಡೋಕೆ ಎಲ್ಲರೂ ಅದೇ ಹೇಳ್ತಾ ಇರೋದು ಎಮುಂದ್ ಒಂದೇ ಹೋಲ್ಸಿಲ್ಲ ಎಲ್ಲರೂ ತೊಂದರೆ ಆಗ್ಬೇಕಿಲ್ಲ ಎರಡೇ ಸೆಕೆಂಡ್ ಇಂದೇ ನಾಲ್ ಇಳಿತಿದ್ದಂಗೆ ಬರ್ಸ್ಕೊಡ್ತಾರೆ ಆ ಟಿಕೆಟ್ ನಲ್ಲಿ ಅವ್ರ ಕೈ ಕೊಟ್ಬಿಟ್ಟು ಹೋದ್ರಾಯ್ತು ಸೇಫ್ ಆಗುತ್ತಲ್ವಾಯ್ ಬಸ್ಟ್ ಇವ್ರು ಎಂತ ನೋಡ್ಕೊಂಡ್ರೆ